A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ನ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾದ ಬಿಡಿ ಇನಾಮದಾರ್ ರವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಜರುಗಿತು. ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ ಕಾಂಗ್ರೆಸ್ನ ರಾಷ್ಟ್ರೀಯ ಜನರಲ್ ಸೆಕ್ರೆಟರಿ ಹಾಗೂ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದ ಯಾಸಿನ್ ಬೇಗ್ ರವರು ಸಮ್ಮುಖದಲ್ಲಿ ವಿವಿಧ ಪದಾಧಿಕಾರಿಗಳಿಗೆ ಹುದ್ದೆಯನ್ನ ನೀಡಲಾಯಿತು. ರಾಜ್ಯ ಕಾನೂನು ಘಟಕದ ಅಧ್ಯಕ್ಷರಾದ ಅರ್ಜುನ್ ಕ್ಷತ್ರಿರವರು ವಿಜಯಪುರ ಜಿಲ್ಲಾ ಕಾನೂನು ಘಟಕದ ಅಧ್ಯಕ್ಷರಾಗಿ ಉಸ್ಮಾನ್ ಬಾಷಾ ಆಲ್ಗೂರ್ ರವರಿಗೆ ನೇಮಕಾತಿ ಪತ್ರವನ್ನ ನೀಡಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವನ್ನ ಸಂಘಟಿಸಿ ರಾಹುಲ್ ಗಾಂಧಿರವರನ್ನ ಈ ದೇಶದ ಪ್ರಧಾನಿಯನ್ನಾಗಿ ಮಾಡುವುದೇ ನಮ್ಮ ಸಂಘ ಸಂಘಟನೆಯ ಧ್ಯೇಯವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಎಂಬಿ ಮಾನಿಕ್ ವಕೀಲರು, ರಾವ್ಸಾಬ್ ಕಟಕದೋಂಡ್ ವಕೀಲರು ಹಾಗೂ ಸಂಘಟನೆಯ ಸದಸ್ಯರು ಹಾಜರಿದ್ದರು. ವರದಿ ವಿಠಲ್ ಕೊಡತೆ.
ಬಾಯ್ ಬರಂಗಿಲ್ರಿ. ಜಿಂಕ್ ಹೇಳ್ಬೇಕು, ಎಲ್ಲಾರು ಪ್ರಯತ್ನ ಮಾಡಬೇಕು. ಈಗ ಆಲ್ ಇಂಡಿಯಾ ರಾಹುಲ್ ಗಾಂಧಿ ಬ್ರಿಗೇಡ್ ಅಂದ್ರೆ ಪಾರ್ಟ್ ಆಫ್ ಕಾಂಗ್ರೆಸ್ ಅದು. ನಾನ್ರಿ ರಾಹುಲ್ ಗಾಂಧಿ ಅವರಿಗೆ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕಾದ್ರಿ. ಯಾಕಂದ್ರ ಸರ್ವೇ ಜನ ಸುಖನೋ ಒಂದು ಎಲ್ಲಾರು ಒಳ್ಳೇದಾಗ್ಲಿ ಅಂತ ಹೇಳಿ. ಈಗ ನಾವು ಕಾಂಗ್ರೆಸ್ ಸರ್ಕಾರ ಏನ್ರಿ ಬಹಳ ಒಳ್ಳೆಯ ಮಟ್ಟಕ್ಕೆ ಹೋಗ್ತದ್ರಿ ಕರ್ನಾಟಕದೊಳಗ. ಯಾಕ ವಿದ್ಯುತ್ ಶಕ್ತಿ ಆಗ್ಲಿ, ಸ್ತ್ರೀಯರಿಗೆ ಅಂದ್ರೆ ಶಕ್ತಿ ಯೋಜನೆ ಆಗ್ಲಿ, ನಿರುದ್ಯೋಗಿ ಯುವಕರಿಗೆ ಹಣ ಕೊಡ್ತಾವ. ಈ ತರ ಸರ್ಕಾರ ಬಹಳ ಯಶಸ್ವಿ ಆಗ್ತದ. ಇದೇ ರೀತಿ ಅಂದ್ರೆ ನಾವ್ ಎಲ್ಲಾರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರ ನಾವೊಂದು ಯಶಸ್ವಿ ಅಂದ್ರೆ ರಾಹುಲ್ ಗಾಂಧಿ ಅವರಿಗೆ ಪ್ರೈಮ್ ಮಿನಿಸ್ಟರ್ ಮಾಡ್ಬೋದು. ಮತ್ತೇನ್ರಿ ಇಲ್ಲಿ ಸಮಾನ ತತ್ವ ಮತ್ತು ಸ್ವಾತಂತ್ರ್ಯ ತತ್ವ ನಡೀತಾ ಇದ್ದೀವಿ ನಾವು. ಇದಕ್ಕಾಗಿ ನಮ್ಮ ಜನರಲ್ ಸೆಕ್ರೆಟರಿ ಬಂದಿದ್ದಾರೆ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದ ಕಾರ್ಯಕಾರಿಣಿ ಮತ್ತು ಎಲ್ಲರಿಗೂ. ಯಾಕಂದ್ರ ಸಮಯದ ಕೊರತೆ ಬಹಳ ಅದ. ಆದ್ರೆ ನಮ್ಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದಾರೆ ಮಾಣಿಕ್ ಅವರು ಮತ್ತು ರಾಜ್ಯ ಸಂಘಟನೆ ಎಲ್ಲರೂ. ಅದಕ್ಕೆ ಧನ್ಯವಾದ ನಾ ಕೊಡ್ತಾ ಇದ್ದೇನೆ. ಅಲ್ಲದೇನ್ರಿ ಜಗತ್ತೊಳಗೆ ಏನಪ್ಪಾ ಅಂದ್ರ ಪ್ರಿಯ ವಾಕ್ಯ ವಿನೋದೇನ ಸರ್ವೇ ತುಷ್ಯಂತಿ ಜಂತವಯಂ ತಸ್ಮಾತ್ ತದೈವ ವಚನೇಕ ದರಿದ್ರತ. ನಾವ್ ಜಗತ್ತೊಳಗೇನ್ರಿ ನಾವ್ ಪ್ರೀತಿಯಿಂದ ಮಾತಾಡಿದ್ರ ನಮ್ಗೆ ಎಲ್ಲಾರು ಇಷ್ಟಪಡ್ತಾರೆ. ಪ್ರೀತಿಯಿಂದ ಮಾತಾಡಕ ಯಾವುದೇ ರೊಕ್ಕ ರೂಪಾಯಿ ಹತ್ತಂಗಿಲ್ಲ. ಮೊದಲೇನ್ರಿ ನಮ್ದು ನಾಲ್ಗೆ ಒಳ್ಳೇದಾದ್ರು ನಾಡೆಲ್ಲ ಒಳ್ಳೆ ಅಂತದ್ರಿ. ನಾವ್ ಒಳ್ಳೇದು ಮಾತಾಡ್ಬೇಕು ರಿಕ್ವೆಸ್ಟ್ ಆಗಿ ಮತ್ತು ಚಲೋ ಮಾತಾಡ್ಬೇಕು. ಅದಕ್ಕಾಗಿ ಹೆಚ್ಚಿನ ನಾವು ಸಂಘಟನೆ ಬೆಳೆಸ್ಲಿಕ್ಕೆ ಸಾಧ್ಯ ಅದ. ಅಲ್ಲದೆ ಲೇಡೀಸ್ ಏನ್ರಿ ಹೆಚ್ಚಿನ ಮಟ್ಟಿಗೆ ಇದೆ ರೀ. ನಾ ಲೇಡೀಸ್ ಬಗ್ಗೆ ಹೇಳ್ಬೇಕಂದ್ರೆ ಏನ್ರಿ, ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ತಲೆಯನ್ನು ಹೇರಿತು, ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಹಣೆಯನ್ನು ಏರಿತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ದೇವತೆ ಕಾಣ ರಾಮನಾಥ ಅಂತ. ಏನ್ ಜಗತ್ತು ಏನ್ರಿ ಹೆಣ್ಮಕ್ಳ ರೀತಿ ಏನು ಸಾಧ್ಯ ಇಲ್ರಿ. ಏನ್ರಿ ಚಾಮುಂಡಿ ದೇವಿ ಏನ್ರಿ ಮಹಿಷಾಸುರ ಮರ್ದನೆ ಸವಾರ್ ಮಾಡಕಂದ್ರ ಎಲ್ಲಾ ದೇವತೆಗಳ ಸಹಕಾರ ಐತ್ರಿ. ಅವಾಗ ಏನ್ರಿ ಮಹಿಷಾಸುರ ಮರ್ದನೆ ಸವಾರ ಆಗ್ತಾ ಇದೆ. ಅದೇ ತನ್ರಿ ಹೆಣ್ಮಕ್ಳು ಸಪೋರ್ಟ್ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೀನಿ.
ಹೆಣ್ಮಕ್ಳು ಇದ್ರೆ ಏನ್ರಿ ಎಲ್ಲ ಯಶಸ್ಸು ಆಗ್ತದ. ಅದೇ ತರ ನಾವು ಪುರುಷರಾಗ್ಲಿ ಮಹಿಳೆಯರಾಗ್ಲಿ ಒಟ್ಟಾಗಿ ನಾವು ರಾಹುಲ್ ಗಾಂಧಿ ಬ್ರಿಗೇಡ್ ನಾವು ಸಪೋರ್ಟ್ ಅಂತ ಹೇಳ್ತೀನಿ. ಅಲ್ಲ, ಮಾಣಕ್ ಸರ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದ್ರೆ ಅವ್ರು ಬಹಳ ಚತುರ ಅದಾರ ಮತ್ತು ಸಂಘಟನೆ ಬಹಳ ಅದಾವ್ರು, ಅವ್ರಿಂದ ಬಹಳ ದಿನ ಅದಾರ. ಕನಿಷ್ಠ ಲಕ್ಷ ಸಾವಿರ ಲಕ್ಷ ಬಂದಿದಾರ ಅವ್ರ ಕಡೆ. ಯಾಕಂದ್ರೆ ಅವ್ರನ್ನ ಸಪೋರ್ಟ್ ಮಾಡೋದು ಹೇಳ್ತಾ ಇದೀನಿ. ಇಷ್ಟ ಹೇಳಿ ನನಗ ಮಾತು ಮುಗಿಸ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೂ ಅರುಣ್ ಶೆಟ್ಟಿ ಸರ್ ಅವರೇ, ರಾಜ್ಯ ಕಾನೂನು ಘಟಕದ ಅಧ್ಯಕ್ಷರು, ಅಲ್ಲದೆ ವೇದಿಕೆ ಮೇಲೆ ಇರುವಂತಹ ಗಣ್ಯಾತಿ ಗಣ್ಯರೇ ಹಾಗೂ ನನ್ನ ಪ್ರೀತಿಯ ಶಿಷ್ಯ ಮಾಣಿಕ್ ಸರ್ ಅವರೇ, ಯಾಕಂದ್ರೆ ನನ್ನ ಲಾ ಕಾಲೇಜ್ ವಿದ್ಯಾರ್ಥಿಯವರು ಮತ್ತು ರಾವ್ ಸಾಬ್ ಅವರೇ ಮತ್ತು ರಾಜ್ಯ ಕಾನೂನು ಘಟಕದ ಇನಾಮದಾರ್ ಸರ್ ಅವರೇ, ಬಿ ಇನಾಮದಾರ್ ಸರ್ ಅವರೇ, ಯಾಕಂದ್ರೆ ನಾವು ಬಹಳ ಖುಷಿ ಅನಿಸ್ತಾ ಇದ್ರಿ. ಯಾಕಂದ್ರ ಭಾರತ ಸಂವಿಧಾನ ಏನ್ರಿ ಆರ್ಟಿಕಲ್ 14 ಸಮಾನತೆ ಹೇಳ್ತಾ ಇದಾರೆ, ಆಲ್ ಆರ್ ಈಕ್ವಲ್ ಅಂತ ಹೇಳಿ. ಬುದ್ಧ, ಬಸವ, ಗಾಂಧಿ ತತ್ವನು ಇದು ಹೇಳ್ತಾ ಇದಾರೆ. ಇವತ್ತು ನಾ ಎಲ್ಲಾರು ಏನ್ರಿ ಪೋಸ್ಟ್ ತಗೊಳ್ತಾ ಇದ್ರಿ. ಪೋಸ್ಟ್ ತಗೊಳ್ಳೋದು ಬಹಳ ಮುಖ್ಯ ಅಲ್ಲ. ಸಂಸ್ಕೃತ ಒಂದು ಶ್ಲೋಕ ಅದ ರೀ, ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖೇ ಮೃಗ ಅಂತ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ಅಂದ್ರ ಒಂದು ಯಾವುದೇ ಒಂದು ಕಾರ್ಯ ಸಾಧನೆ ಆಗ್ಬೇಕಂದ್ರ ಪ್ರಯತ್ನ ಅವಶ್ಯಕತೆ ಅದ ರೀ. ವಿದೌಟ್ ಎಫರ್ಟ್ ಏನು ಸಾಧ್ಯ ಇಲ್ಲ. ನಹಿ ಸುಪ್ತಸ್ಯ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.